ಸಂವಿಧಾನ ಸಂರಕ್ಷಣಾ ಹೋರಾಟ ಸಮಿತಿ ಮೈಸೂರು ವತಿಯಿಂದ ಇವತ್ತೇನು ಕರ್ನಾಟಕ ಸರ್ಕಾರಕ್ಕೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿ ಏನು ಕೊಟ್ಟಿದ್ದಾರೆ ಒಳ ಮೀಸಲಾತಿ ವಿಚಾರದಲ್ಲಿ, ಇದು ನಿಜವಾಗ್ಲೂ ಸಹ ಅಂಕಿಅಂಶಗಳನ್ನ ಗಮನಿಸಿದಾಗ ನಿಜವಾಗ್ಲೂ ಒಂದು ಸಮುದಾಯವನ್ನ ಕುಗ್ಗಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಒಂದು ಸಮುದಾಯಕ್ಕೆ ಆರು ಅನ್ನೋದು, ಒಂದು ಸಮುದಾಯಕ್ಕೆ ಐದು ಅನ್ನೋದು, ಈ ತರ ಏನು ಅಸಮಾನತೆಯಲ್ಲಿ ಎದ್ದು ಕಾಣ್ತಾ ಇದೆ. ಹಾಗಾಗಿ ಅವರು ವರ್ಗೀಕರಣ ಮಾಡಿರ್ತಕ್ಕಂಥ ಏನು ಜಾತಿಗಳೇನಿದೆ ಅವರ ಮೂಲ ಜಾತಿಗಳನ್ನ ಸಪ್ರೇಟ್ ಮಾಡಿಬಿಟ್ಟಿದ್ದಾರೆ. ಈಗ ಉದಾಹರಣೆಗೆ ಆ ಚಲುವಾದಿಯನ್ನ ಸಪ್ರೇಟ್ ಮಾಡಿಬಿಟ್ಟಿದ್ದಾರೆ, ವಲಯ ಅನ್ನೋದನ್ನ ಸಪ್ರೇಟ್ ಮಾಡಿಬಿಟ್ಟಿದ್ದಾರೆ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಅನ್ನೋದನ್ನ ಸಪ್ರೇಟ್ ಮಾಡ್ಬಿಟ್ಟಿದ್ದಾರೆ, ಪರಿಯನ್ನು ಮತ್ತು ದಾಸರಿ ಅಂತ ಬರ್ತದೆ ಅದನ್ನ ಸಪ್ರೇಟ್ ಮಾಡ್ಬಿಟ್ಟಿದ್ದಾರೆ. ಹಾಗಾಗಿ ಇದೆಲ್ಲವನ್ನ ಸೇರಿಸಿದ್ರೆ ನಲವತ್ತು ಲಕ್ಷ ಇರ್ತಕ್ಕಂಥ ಈ ಸಮುದಾಯವನ್ನ ಕೇವಲ ಇಪ್ಪತ್ನಾಲ್ಕು ಲಕ್ಷ ಅಂತ ತೋರಿಸ್ತಕ್ಕಂಥದ್ದು ಅಸಂವಿಧಾನಿಕ, ಜೊತೆಗೆ ಅದು ಅವೈಜ್ಞಾನಿಕ. ಆ ನಿಟ್ಟಿನಲ್ಲಿ ನಾಳೆ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇರೋದ್ರಿಂದ ಮೈಸೂರಿನ ಮಹಾಜನತೆ ಏನಿವತ್ತೇನು ಸಮುದಾಯದ ಜನ ಇದ್ದಾರೆ, ನಾವು ಯಾರ ವಿರುದ್ಧನೂ ಅಲ್ಲ, ನಮ್ಮ ಅಂಕಿಅಂಶಗಳು ತಪ್ಪಾಗಿದೆ, ನಮ್ಮ ಜಾತಿ ಏನ್ ಮಾಡಿದ್ದಾರೆ, ಜಾತಿಯ ಕಾಲಂಗಳೇನಂತಕ್ಕಂಥ ವರ್ಗೀಕರಣ ಮಾಡಿದಿರಿ, ನೀವೇ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಜಾತಿಗಳಲ್ಲ ಅಂತೀರಿ, ಹಾಗಾದ್ರೆ ಅದಕ್ಕೆ ಯಾಕೆ ಒಂದು ಪರ್ಸೆಂಟ್ ಇಟ್ಟಿದ್ದೀರಾ? ಸೊ ಇದು ಇದು ಎದ್ದು ಕಾಣ್ತಾ ಇದೆ, ಒಂದು ಜನಸಂಖ್ಯೆ ಸಮುದಾಯವನ್ನು ಕುಗ್ಗಿಸ್ತಕ್ಕಂಥ ಕೆಲಸ. ಹಾಗಾಗಿ ಇದು ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾಗಿದೆ. ಹಾಗಾಗಿ ಈ ವರದಿಯನ್ನ ಯಾವುದೇ ಕಾರಣಕ್ಕೂ ಮಾನ್ಯ ಮುಖ್ಯಮಂತ್ರಿಗಳು ಸಚಿವ ಸಂಪುಟದಲ್ಲಿ ತುರಾತುರಿಯ ನಿರ್ಧಾರ ಬೇಡ, ಇದರ ಬಗ್ಗೆ ಉಪಸಮಿತಿಯನ್ನು ರಚನೆ ಮಾಡಿ ಇದನ್ನ ಸಮಗ್ರ ಚರ್ಚೆ ಮಾಡಿ ಆಗಿರ್ತಕ್ಕಂಥ ತಪ್ಪುಗಳನ್ನ ತಿದ್ದುಕೊಂಡು ಏನ್ ಈ ಸಮುದಾಯ ಇದೆ, ಎರಡ್ ಸಾವಿರದ ಹನ್ನೊಂದರಲ್ಲಿ, ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಇದ್ದಂಥದ್ದು ಇದಕ್ಕಿದ್ದಂಗೆನೆ ಇಪ್ಪತ್ತೇಳು ಲಕ್ಷ, ಇಪ್ಪತ್ನಾಲ್ಕು ಲಕ್ಷಕ್ಕೆ ಹೆಂಗ್ ಬಂದ್ಬಿಡುತ್ತೆ? ಯಾವ ವರದಿ ಇದು? ಹಾಗಾಗಿ ಇದು ಅವೈಜ್ಞಾನಿಕವಾಗಿದೆ, ಅಸ್ಪಷ್ಟವಾಗಿದೆ. ಆ ನಿಟ್ಟಿನಲ್ಲಿ ನಾಳೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ನಾವು ಇದು ಯಾವುದೇ ಕಾರಣಕ್ಕೂ ತುರಾತುರಿ ನಿರ್ಧಾರ ಬೇಡ, ಕೂಲಂಕಷವಾಗಿ ಚರ್ಚೆ ಮಾಡಿ ಯಾರಿಗೂ ಅನ್ಯಾಯ ಆಗೋದು ಬೇಡ, ಯಾವ ಸಮುದಾಯಕ್ಕೂ ದ್ರೋಹ ಮಾಡೋದು ಬೇಡ, ಅವರ ಅಂಕಿ ಅಂಶಗಳನ್ನ ಪರಿಪಕ್ವ ಮಾಡಿಕೊಂಡು ಇದನ್ನ ಜಾರಿ ಮಾಡಿ ಅಂತಕ್ಕಂತಹ ಒಂದು ನಿರ್ಣಯವನ್ನು ಇವತ್ತು ನಾವು ಸಭೆ ತೆಗೆದುಕೊಂಡಿದ್ದೇವೆ. ನಾಳೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಹತ್ರ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ನಿರಂತರವಾಗಿ ಸಂಜೆ ತನಕ ಅಲ್ಲಿ ಒಂದು ಹೋರಾಟವನ್ನ ಬಹಳ ಸಾತ್ವಿಕವಾಗಿ ಸಾಂವಿಧಾನಿಕವಾಗಿ ಮಾಡ್ತೇವೆ. ಆ ಒಂದು ಹೋರಾಟದಲ್ಲಿ ಎಲ್ಲಾ ಸಂಘಟನೆಗಳು, ಮೈಸೂರಿನ ಎಲ್ಲಾ ದಲಿತ ಸಂಘಟನೆಗಳು, ಹೋರಾಟಗಾರರು, ಮುಂಚೂಣಿ ನಾಯಕರು, ದಲಿತರ ಲೀಡರ್ಗಳು ಎಲ್ಲರನ್ನೂ ಕರೆದು ನಾಳೆ ಒಂದು ಬೃಹತ್ ಹೋರಾಟವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಗಣತಿ ಏನಿಲ್ಲ ಸರ್, ಏನ್ ಅವ್ರ ಅಂಕಿಅಂಶಗಳನ್ನ ಕಲೆಕ್ಟ್ ಮಾಡಿದ್ದಾರೆ ಅದರಲ್ಲಿ ಸೆಗ್ರಿಗೇಟ್ ಮಾಡ್ಬಿಟ್ಟಿದ್ದಾರೆ. ಅಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಏನು ವರ್ಗೀಕರಣ ಮಾಡ್ಕೊ ಬಂದಿದಾರಲ್ಲ, ಆ ವರ್ಗೀಕರಣದಲ್ಲ ತಪ್ಪು ನಮೂದನೆ ಮಾಡ್ಬಿಟ್ಟಿದ್ದಾರೆ. ಆ ಜಾತಿಗಳನ್ನ ಏನ್ ಮಾಡಿದ್ದಾರೆ, ಸಂಬಂಧವಿಲ್ಲದ ಜಾತಿಗಳಿಗೆ ಸೇರಿಸ್ಬಿಟ್ಟಿದ್ದಾರೆ. ಉದಾಹರಣೆಗೆ ಪರಿಯನ್, ಅದು ಪರ್ಯಾಯ ಅನ್ನೋದು ವಲಯ ಅಂತ, ಆಮೇಲೆ ಮಾಲ ಮತ್ತೆ ದಾಸರಿ ಇವೆಲ್ಲ ಬಲಗೈ ಸಮುದಾಯ ಅಂತ. ಜೊತೆಗೆ ಈ ಕೆಲವು ಮಗ್ಗದ ವಲಯ ಅಂತ ಬರ್ತಾರೆ, ಅವ್ರನ್ನ ಆ ಮಾದಿಗರು ಅಂತ ಕನ್ಸಿಡರ್ ಮಾಡ್ಬಿಟ್ಟಿದ್ದಾರೆ. ಸೊ ಹೀಗಾಗಿ ಏನಾಗಿದೆ, ತಾರತಮ್ಯ ಆಗ್ಬಿಟ್ಟಿದೆ, ಅಂಕಿಅಂಶಗಳು ತಾರತಮ್ಯ ಆಗಿದೆ.
ಉಪ ಪಂಗಡಗಳನ್ನ ಸೇರಿಸ್ಬೇಕು ಅಂತ.
ಹಾಗಾಗಿ ಅದನ್ನ ಅದನ್ನ ಸೇರಿಸ್ಬೇಕು. ಲೆಕ್ಕಪತ್ರಗಳ ಮುಖಾಂತರವಾಗಿ ಏನು ಅವರು ಅಂಕಿಅಂಶ ಕೊಟ್ಟಿದ್ದಾರೆ ತಪ್ಪಾಗಿದೆ. ಹಾಗಾಗಿ ಅದನ್ನ ಸರಿಪಡಿಸಿ ಆಮೇಲೆ ಇದನ್ನ ಜಾರಿ ಮಾಡಿ. ಇದು ಜಾರಿ ಮಾಡ್ಲಿಕ್ಕೆ ಯಾರ್ದು ವಿರೋಧ ಇಲ್ಲ, ಅಂಕಿಅಂಶಗಳು ಅಸಮರ್ಪಕವಾಗಿದೆ, ಸಮರ್ಪಕವಾಗಿಲ್ಲ.
ಅಂದ್ರೆ ಪರ್ಸೆಂಟೇಜ್.
ಇದು ಅಂದ ತಕ್ಷಣನೇ ಎಲ್ಲ ಡಿಸ್ಕ್ರಿಮಿನೇಷನ್ ಶುರು ಆಗ್ಬಿಡ್ತದೆ. ಯಾಕೆ ಅಂತಂದ್ರೆ ಎರಡ್ ಸಾವಿರದ ಹನ್ನೊಂದು ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಇದ್ದೀವಿ, ಅಂಕಿಅಂಶಗಳೇ ನಮ್ಮ ಮುಂದೆ ಇದೆ. ಹಾಗಂದ್ರೆ ಈಗ ಹೆಂಗೆ ಕಡಿಮೆ ಆಗ್ಬಿಡುತ್ತೆ? ಅವೈಜ್ಞಾನಿಕ ಅಲ್ವಾ? ಅದಲ್ಲದೆ ಜಾತಿಗಳು ತೆಗೆದು ಬಿಟ್ಟಿದ್ದಾರೆ. ಅಂದ್ರೆ ಆದಿ ಕರ್ನಾಟಕ ಸಂಬಂಧಿತ ಜಾತಿಗಳು ಈ ಭಾಗದಲ್ಲಿ ವಲಯ, ಆ ಭಾಗದಲ್ಲಿ ಮಾದಿಗ. ಆದಿ ದ್ರಾವಿಡ ಸಂಬಂಧ ಜಾತಿಗಳು ಈ ಭಾಗದಲ್ಲಿ ಮಾದಿಗ, ಆ ಭಾಗದಲ್ಲಿ ವಲಯ. ಆದಿ ಜಾಂಬವ, ಆದಿ ಆಂಧ್ರ, ಇವೆಲ್ಲವೂ ಸಹ ಎರಡು ಸಮುದಾಯಗಳು ಮಿಕ್ಸ್ ಇದೆ. ಅದನ್ನ ಹೆಂಗ್ ನೀವು ವರ್ಗೀಕರಣ ಮಾಡ್ತೀರಾ? ಅದನ್ನ ತೆಗೆದು ಒಂದ್ ಪರ್ಸೆಂಟ್ ಹಾಕ್ಬಿಟ್ಟಿದ್ದೀರಿ, ಅದು ತಪ್ಪು. ಜೊತೆಗೆ ವಲಯ ಅಂತ ಬರೆದಿದ್ದಾರೆ, ಎಡಗೈ ಅಂತ ಬರೆದಿದ್ದಾರೆ, ಬಲಗೈ ಅಂತ ಬರೆದಿದ್ದಾರೆ, ದಾಸರಿ ಅಂತ ಬರೆದಿದ್ದಾರೆ. ಸುಮಾರು ಇದನ್ನ ಬರೆದು ಅದು ವಿಸ್ತೃತ ರೂಪ ಪಡ್ಕೊಂಡು ಏನಾಗಿದೆ, ಎಲ್ರಿಗೂ ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಹಾಗಾಗಿ ಅವ್ರು ಮಾಡಿರ್ತಕ್ಕಂಥ ಕಾಲಮ್ಗಳೇ ಆ ಜನರನ್ನ ದಿಕ್ ತಪ್ಪಿಸ್ಬಿಟ್ಟಿದೆ. ಒಂದ್ ಕಡೆ ವಲಯ, ಒಂದ್ ಕಡೆ ವಲಯ, ಒಂದ್ ಕಡೆ ವಲಯ, ಒಂದ್ ಕಡೆ ಹೆಚ್ಚು ಎಲ್ ಎ ವೈ, ಒಂದ್ ಕಡೆ ಹೆಚ್ಚು ಎಲ್ ಎ ವೈ, ಒಂದ್ ಕಡೆ ಇವೆಲ್ಲ ಇದೆಲ್ಲ ಬಹಳ ಅತ್ಯಂತ ತಪ್ಪು ನಿರ್ಧಾರಗಳು. ಹಾಗಾಗಿ ಜೊತೆಗೆ ಅವರು ಸಮರ್ಪಕವಾಗಿ ಎಲ್ಲಾ ಕಡೆ ಹೋಗಿ ಏನು ಅವರು ಇದನ್ನ ಮಾಡಿಲ್ಲ. ಯಾಕೆಂದ್ರೆ ಅವ್ರ ಕೈಲಿ ಟ್ಯಾಬ್ ಇರಲಿಲ್ಲ, ಮೊಬೈಲ್ ಆ್ಯಪು, ಮೊಬೈಲ್ ಎಲ್ಲೂ ವರ್ಕೇ ಆಗಿಲ್ಲ. ಹಾಗಾಗಿ ಸುಮಾರು ಹತ್ತು ಲಕ್ಷ ಬಿಟ್ಟೋಗಿದ್ದಾರೆ. ಸೊ ನಲವತ್ತೆಂಟು ಇರಬೇಕು ನಮ್ಮ ಏನು ಆ ಬಲಗೈ ಸಮುದಾಯ, ನಲವತ್ತೆಂಟು ಲಕ್ಷ ಇರಬೇಕು. ಹಾಗಾಗಿ ಬರೀ ಇಪ್ಪತ್ನಾಲ್ಕು ಹೇಳೋದು ಹೆಂಗೆ? ಇದು ಬಹಳ ತಪ್ಪಿದೆ. ಹಾಗಾಗಿ ನಾಳೆ ಪ್ರತಿಭಟನೆ ಮಾಡ್ತೀವಿ.
ನಾಳೆ ಸಿ
ಈಗ ಸಿ ಎಂ ಅವರು ನಮಗೆ ಪೂರಕವಾಗಿ ಸ್ಪಂದಿಸಿಲ್ಲ ಅಂದ್ರೆ ನಮಗೆ ಸಂವಿಧಾನಬದ್ಧ ಹಕ್ಕಲ್ವ ಸರ್? ನಮ್ಮ ಸಂವಿಧಾನದ ಹಕ್ಕಿಗೋಸ್ಕರ ನಿರಂತರ ಹೋರಾಟ ಮಾಡ್ಲೇಬೇಕಾಯ್ತದ ನಾವು. ನಿರಂತರ ಹೋರಾಟ ನಿಶ್ಚಿತ. ಮೂವತ್ತೊಂದು ಜಿಲ್ಲೆಗಳಲ್ಲೂ ನಾಳೆ ಪ್ರಾರಂಭ.
ಮೂವತ್ತೊಂದು
ಮೂವತ್ತೊಂದು ಜಿಲ್ಲೆಗಳಲ್ಲೂ ಎಲ್ಲಾ ತಾಲೂಕುಗಳಲ್ಲೂ ಪ್ರಾರಂಭ ಆಗಿದೆ. ಈಗಾಗಲೇ ಎಲ್ಲ ಪತ್ರಿಕಾಗೋಷ್ಠಿ ನಡೆಸಿದರೆ ಎಲ್ಲ ಕಡೆ. ಹಾಗಾಗಿ ಆ ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾಗ ಯಾರು ಆದಾಗ ಯಾರು ಕೂತ್ಕೊಳ್ತಾರೆ? ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧ ಆದಾಗ ಯಾರು ಕೂತ್ಕೊಳ್ಳಲ್ಲ. ಅದು ನಮ್ಮ ಮುಂದಿನ ತಲೆಮಾರಿನ ಪ್ರಶ್ನೆ. ಹಾಗಾಗಿ ಸಂವಿಧಾನದಲ್ಲಿ ಯಾವ್ಯಾವ ಜನಸಮುದಾಯ ಎಷ್ಟೆಷ್ಟು ಅಂಕಿ ಅಂಶ ಇದೆ ಅನ್ನೋದನ್ನ ತಿಳ್ಕೊಂಡು ಅವರಿಗೆ ರಾಜಕೀಯ, ಸಾಮಾಜಿಕ, ಆರ್ಥಿಕ ಹಕ್ಕು ಕೊಡಿ ಅಂತ ಸಂವಿಧಾನ ಹೇಳಿದೆ. ಹಾಗೆ ವಂಚನೆ ಮಾಡ್ದಂಗೆ ಆಗುತ್ತಲ್ಲ. ಹಾಗಾಗಿ ಇದನ್ನ ನಾವು ನ್ಯಾಯವನ್ನ ಕೇಳಲೇಬೇಕಾಗುತ್ತೆ, ಸರಿಪಡಿಸ್ಬೇಕು.
ನಾಗಮೋಹನ್ ದಾಸ್ ಅವರ ಅವೈಜ್ಞಾನಿಕ ವರದಿ ವಿರುದ್ಧ ನಾಳೆ ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಗಂಟೆವರೆಗೂ ಕೂಡ ಪ್ರತಿಭಟನಾ ಕಾರ್ಯಕ್ರಮ ಇದೆ ಟವಲ್ ಮುಂಭಾಗ.
ಎಲ್ಲ ದಲಿತ ಬಂಧುಗಳು, ಎಲ್ಲ ಸಂಘ ಸಂಸ್ಥೆ ಮುಖಂಡರು, ವಕೀಲರು, ಸಾಹಿತಿಗಳು, ಚಿಂತಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಪ್ರತಿಭಟನಾ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡ್ಕೊಳ್ತಿದ್ದೇವೆ. ನಾಳಿನ ಉದ್ದೇಶ ನಾಗಮೋಹನ್ ದಾಸ್ ಅವರು ಕೊಟ್ಟಿರ್ತಕ್ಕಂಥ ವರದಿಯಲ್ಲಿ ಸಮಂಜಸವಾಗಿಲ್ಲ, ಕಾನೂನು ಬಾಹಿರವಾಗಿದೆ ಎಂದು ತಿಳಿದು ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ನಾವು ಮುಖ್ಯಮಂತ್ರಿಗಳಿಗೆ ನಾವು ಮಾದೇವಪ್ಪನವ್ರ ಮುಖಾಂತರ ಅವನ್ನ ನಾವು ಇರೋ ಜಾಗಕ್ಕೆ ಬರಮಾಡೋಕ್ಕೆ ನಾವು ಪ್ರಯತ್ನ ಮಾಡಿದ್ವಿ. ಮುಖ್ಯಮಂತ್ರಿ ಬರಲಿ ಬೀಳಿ, ನಮ್ಮ ಹೋರಾಟ ಇದ್ದೇ ಅದು. ನಾವು ಶಾಂತಿಯುತವಾಗಿ ಮನವಿ ಕೊಟ್ಟು ನಮ್ಮ ಮನವಿನ ಅವರಿಗೆ ನಾವು ತಿಳಿಸ್ತೀವಿ. ಈ ನಾಗಮೋಹನ್ ದಾಸ್ ವರದಿನ ಕೂಡಲೇ ಸದ್ಯಕ್ಕೆ ಒಂದು ಉಪಸಮಿತಿ ರಚನೆ ಮಾಡಿ ಪರಿಶೀಲನೆ ಮಾಡಿ ಎಲ್ಲ ಯಾವ ಉಪಜಾತಿಗಳು ಕೈ ಬಿಟ್ಟಿದ್ದಾರೆ ಅದನ್ನ ಸೇರಿಸಿ ಎಲ್ಲ ಜಾತಿ ಜನಕ್ಕೂ ಅನುಕೂಲ ಮಾಡಿ ಅನ್ನೋದು ನಮ್ಮ ಉದ್ದೇಶ. ಮೀಸಲಾತಿ ವಿಳಂಬ ಅಂತ ಎಲ್ಲ ಎರಡು ತಿಂಗಳ ಕಾಲಾವಕಾಶ ನಾಗಮೋಹನ್ ದಾಸ್ ಕೊಟ್ಟಿದ್ರು, ನಾಗಮೋಹನ್ ದಾಸ್ ಕೊಟ್ಟಿದ್ದಾರೆ.
ಬಿಜೆಪಿ ಆರೋಪ ಇದೆ.
ಈಗ ನಾಗಮೋಹನ್ ದಾಸಲ್ಲಿ ಬರೀ ಮುನ್ನೂರು ಪುಟ ಮಾತ್ರ ನಾವು ನೋಡಿದ್ದೀವಿ. ಸಾವಿರದ ಏಳ್ನೂರು ಪುಟ ಇದೆ, ಅದರಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ. ಮುನ್ನೂರು ಪುಟದಲ್ಲೇ ಅವೈಜ್ಞಾನಿಕವಾಗಿ ಕಾಣ್ತಿದೆ, ಎದ್ದು ಕಾಣ್ತಾ ಇದೆ. ಅವ್ರು ಮಾಡಿರ್ತಕ್ಕಂಥದ್ದು ಕ್ರಮಬದ್ಧವಾಗಿಲ್ಲ. ಅವ್ರು ಯಾವುದೋ ಒಂದು ಆಮಿಷಕ್ಕೆ ಒಳಗಾಗಿ ನಾಗಮೋಹನ್ ದಾಸ್ ರಿಪೋರ್ಟ್ ಮಾಡಿದ್ರೆ ತಮಗೆ ತಿಳಿದು ಬಂದೈತೆ. ಅದು ಇವತ್ತಲ್ಲಿ ನಾಳೆ ನಾವು ಬಹಿರಂಗ ಪಡಿಸ್ತೀವಿ. ಇಷ್ಟೊಂದು ಪ್ರತಿಯೊಂದು ಏನಾಗಿದೆ ಅಂದರೆ, ಈಗ ಅವ್ರದ್ದು ಅವ್ರ ಕಾನ್ಸ್ಟಿಟ್ಯೂನ್ಸಿಲಿ ಮಾದಿಗರು ಇದ್ದಾರೆ, ಒಲೆರು ಇದ್ದಾರೆ. ಮುಂದಕ್ಕೆ ನಮ್ಮ ಚುನಾವಣೆಗೆ ತೊಂದರೆ ಆದ ನಿಟ್ಟಿನಲ್ಲಿ ಅವರು ಯಾರು ಮುಂದಕ್ಕೆ ಬಂದು ಮಾತಾಡ್ತಿಲ್ಲ. ಈಗ ಬರೀ ಮಾದೇವಪ್ಪನವ್ರು ಒಬ್ಬರನ್ನೇ ಟಾರ್ಗೆಟ್ ಮಾಡ್ತಕ್ಕಂಥ ಉದ್ದೇಶ ಏನಿಲ್ಲ. ಮಾದೇವಪ್ಪನವ್ರೇನು ಹಿಂಗೆ ಬರೀ ಅಂತ ಎಲ್ಲೂ ಒಂದಿಲ್ಲ. ಇವತ್ತು ಮಾದಿಗ ಸಮಾಜ ಬರೀ ಮಾದೇವಪ್ಪನವರ, ಪರಮೇಶ್ವರ್ ಅವ್ರನ್ನ ಬರೀ ಇಂಥವ್ರನ್ನೇ ಟಾರ್ಗೆಟ್ ಮಾಡ್ಕೊಂಡು ಹೋಗ್ತಿರ್ತಾರೆ, ಚೆನ್ನಾಗಿಲ್ಲ. ನಮಗೆಲ್ಲ ಮಾದಿಗರಿಗೆ ಜಾಸ್ತಿ ಕೊಡಿ, ನಾವು ವೈಜ್ಞಾನಿಕವಾಗಿ ಕೊಡಿ, ಅವೈಜ್ಞಾನಿಕ ಯಾಕೆ ಕೊಡ್ತೀರ ನೀವು? ನಮ್ಮ ಮಾದಿಗರಿಗೆ ಜಾಸ್ತಿ ಕೊಟ್ಟರೆ ನಾವೇನು ವಿರೋಧ ಆಗಿಲ್ಲ. ಇದು ಕೊಟ್ಟಿರ್ತಕ್ಕಂಥ ತೀರ್ಪು ಅವೈಜ್ಞಾನಿಕ.
ಮರು
ಪರಿಶೀಲನೆ ಆಗೋದಕ್ಕಿಂತ ಹೆಚ್ಚಾಗಿ ಅದು ಉಪಸಮಿತಿ ಮಾಡಿ, ಅದು ಉಪಸಮಿತಿ ಮುಂದಿಟ್ಟು ಅದು ಪರಿಶೀಲನೆ ಮಾಡಿ.
ಸರಿ.
ನಾನು ಭಾಸ್ಕರ್ ಅಂತ, ಸಂವಿಧಾನ ಸಂರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷ.